ಮಾನ್ಯ ನಮ್ಮ ಆತ್ಮೀಯ ಸೋದರರಾದಂಥ Jagadish Shetter ಅರವತ್ತೆಂಟನೇ ಹುಟ್ಟುಹಬ್ಬ ಇವತ್ತು. ನಾ ಹೀಗಾಗಿ ನಾವೆಲ್ಲರೂ ನಮ್ಮ ಕುಟುಂಬದ ಸದಸ್ಯರು ಬೆಳಗ್ಗೆ ಎಂಟು ಗಂಟೆಯಿಂದ ಅವ್ರಿಗೆ ವಿಶ್ ಮಾಡ್ತಾ ಇದ್ದೇವೆ, ಶುಭ ಹಾರೈಸ್ತಾ ಇದ್ದೇವೆ. ನಾವು ಸಂಭ್ರಮದಿಂದ ನಾವೆಲ್ಲ ಕುಟುಂಬದ ಸದಸ್ಯರು, ಅವರ ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಬಂದು ನಾವು ಅತಿ ಸಂತೋಷದಿಂದ ಅವರ ಹುಟ್ಟುಹಬ್ಬವನ್ನು ಬೆಳಗ್ಗೆಯಿಂದ ಆಚರಿಸ್ತಾ ಇದ್ದೇವೆ. ಇದೇ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು Siddaramaiah ಬಂದರು. ಇದೇ ಸಂದರ್ಭದಲ್ಲಿ ಅವರು ಒಂದು ಆಕಸ್ಮಿಕವಾಗಿ ಅವ್ರಿಗೆ ಗೊತ್ತು ಇದ್ದಿದ್ದಿಲ್ಲ, ನಿನ್ನೆ ರಾತ್ರಿ ಗೊತ್ತಾಗೋದ್ರಿಂದ ಅವರು ಇವತ್ತು ಮುಂಜಾನೆ ನಮ್ಮ ಅಣ್ಣವ್ರ ಮನೆಗೆ ಉಪಹಾರಕ್ಕೆ ಬಂದರು. ಅವರು ಶುಭ ಹಾರೈಸಿದರು, ಒಳ್ಳೇದಾಗಲಂತ ಹಾರೈಸಿದರು. ಇಡೀ ಕುಟುಂಬದ ಜೊತೆ ಚೆನ್ನಾಗಿ ಒಂದು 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 ಗಂಟೆ ಅವರು ನಮ್ಮ ಜೊತೆ ಚೆನ್ನಾಗಿ ಕಳೆದರು. ಬಿಟ್ಟು ಬೇರೆ ರಾಜಕೀಯದ ಯಾವುದೇ ಚರ್ಚೆಗಳು ಇಲ್ಲಿ ಆಗಿಲ್ಲ.
ನೀವು ಏನು ಪಕ್ಷದ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದೀರಿ?
ನಾನು ಹೇಳಿದ್ನಲ್ಲ, ಇಲ್ಲಿ ಇವತ್ತು ನಡೀತಾ ಇರೋದು ಒಂದು ಹುಟ್ಟುಹಬ್ಬದ ಒಂದು ಸಂತೋಷದ ಒಂದು ಹಬ್ಬ ನಮ್ಮ ಮನೇಲಿ ನಡೀತಾ ಇದೆ. ರಾಜಕೀಯ ಮಾತಾಡೋಕ್ಕೆ ಅವಕಾಶ ಸಿಕ್ಕಿಲ್ಲ. ಸಾಕಷ್ಟು ಜನ ಅವರು ಬೆಂಬಲಿಗರು ಬಂದಿದ್ದರು, ಮಾತಾಡೋಕ್ಕೂ ಸಿಕ್ಕಿಲ್ಲ. ಹಂಗೇನೋ ಮಾತಾಡಿದ್ರು ಹೇಳ್ತೀನಿ, ನಾ ಏನು ಅಸಮಾಧಾನ ಇಲ್ಲ,
ಈಗ ಬಿಜೆಪಿಯಲ್ಲಿ ತಾವೇನಾದರೂ ಲೋಕಸಭಾ ಕ್ಷೇತ್ರದ ಆಕಾಂಕ್ಷಿ,
ಪಕ್ಕದಲ್ಲೇ ಕುಂತಿದ್ರಿ ಸರ್, ಪಕ್ಕದಲ್ಲೇ ಕುಂತಿದ್ರಿ. ಇಷ್ಟು ದಿನ BJP ಕೆಲ ನಾಯಕರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ರಿ.
ಅದ ಅಸಮಾಧಾನ ಪಡಿಸ್ತಾ ಇದೆಯಲ್ಲ. ಈಗ ನೋಡಿ, ನಾನು ಕಳೆದ ಬಾರಿ ಹೇಳಿದ್ದೆಲ್ಲ, ನಾನು ವೀರಶೈವ ಲಿಂಗಾಯತರಿಗೆ ನಮ್ಮ ಪಕ್ಷದಲ್ಲಿ ಒಂದು ಅನುಕೂಲ ಮಾಡಿಕೊಡ್ಬೇಕು, ಪ್ರಿಫರೆನ್ಸ್ ಕೊಡ್ಬೇಕಂತ ಹೇಳಿದಲ್ಲ. ಅದ್ರ ತಕ್ಕಂಗೆ ನಮ್ಮ ರಾಜ್ಯ ಅಧ್ಯಕ್ಷರಾದ ವಿಜೇಂದ್ರ ಅವರನ್ನ ನಮ್ಮ ಸಮುದಾಯಕ್ಕೆ ಸೇರಿದಂಥ ಒಬ್ಬ ಒಳ್ಳೆಯ ಯೂತ್ ಯುವ ನಾಯಕನನ್ನು ನಮಗೆ ಕೊಟ್ಟಿದೆ. ಹೀಗಾಗಿ ನನಗೆ ಸಂತೋಷ ಇದೆ. ಇದೇ ಥರ ಬರೋ ದಿನಗಳಲ್ಲಿಯೂ ವೀರಶೈವ ಲಿಂಗಾಯತ ಏನು ನಾವು ಕಾರ್ಯಕರ್ತರಿರ್ಬೋದು, ನಮ್ಮ ನಾಯಕರಿರ್ಬೋದು, ಇವ್ರ ಮೇಲೆ ನಮ್ಮ ಪಕ್ಷದವರು ಪ್ರಿಫರೆನ್ಸ್ ಕೊಡಬೇಕು, ನಮಗೆಲ್ಲ ಅವಕಾಶ ಕೊಡಬೇಕು. ಒಂದು ಬಲಾಢ್ಯವಾದಂಥ ನಮ್ಮದು ಜಾತಿ ಇದೆ. ಹೀಗಾಗಿ ನಾನು ನಾನು ನಮ್ಮ ಜಾತಿಗೆ ಪ್ರಿಫರೆನ್ಸನ್ನು ನಮ್ಮ ಭಾರತೀಯ ಜನತಾ ಪಾರ್ಟಿಯವ್ರು ಕೊಡಬೇಕಂತ ನಾನು ಈಗಾದರೂ ಆಗ್ರಹಿಸ್ತೇನೆ. ಮಾನ್ಯ ನಮ್ಮ ಆತ್ಮೀಯ ಸೋದರರಾದಂಥ Jagadish Shetter ಅರವತ್ತೆಂಟನೇ ಹುಟ್ಟುಹಬ್ಬ ಇವತ್ತು. ನಾ ಹೀಗಾಗಿ ನಾವೆಲ್ಲರೂ ನಮ್ಮ ಕುಟುಂಬದ ಸದಸ್ಯರು ಬೆಳಗ್ಗೆ ಎಂಟು ಗಂಟೆಯಿಂದ ಅವ್ರಿಗೆ ವಿಶ್ ಮಾಡ್ತಾ ಇದ್ದೇವೆ, ಶುಭ ಹಾರೈಸ್ತಾ ಇದ್ದೇವೆ. ನಾವು ಸಂಭ್ರಮದಿಂದ ನಾವೆಲ್ಲ ಕುಟುಂಬದ ಸದಸ್ಯರು, ಅವರ ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಬಂದು ನಾವು ಅತಿ ಸಂತೋಷದಿಂದ ಅವರ ಹುಟ್ಟುಹಬ್ಬವನ್ನು ಬೆಳಗ್ಗೆಯಿಂದ ಆಚರಿಸ್ತಾ ಇದ್ದೇವೆ. ಇದೇ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು Siddaramaiah ಬಂದರು. ಇದೇ ಸಂದರ್ಭದಲ್ಲಿ ಅವರು ಒಂದು ಆಕಸ್ಮಿಕವಾಗಿ ಅವ್ರಿಗೆ ಗೊತ್ತು ಇದ್ದಿದ್ದಿಲ್ಲ, ನಿನ್ನೆ ರಾತ್ರಿ ಗೊತ್ತಾಗೋದ್ರಿಂದ ಅವರು ಇವತ್ತು ಮುಂಜಾನೆ ನಮ್ಮ ಅಣ್ಣವ್ರ ಮನೆಗೆ ಉಪಹಾರಕ್ಕೆ ಬಂದರು. ಅವರು ಶುಭ ಹಾರೈಸಿದರು, ಒಳ್ಳೇದಾಗಲಂತ ಹಾರೈಸಿದರು. ಇಡೀ ಕುಟುಂಬದ ಜೊತೆ ಚೆನ್ನಾಗಿ ಒಂದು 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 ಗಂಟೆ ಅವರು ನಮ್ಮ ಜೊತೆ ಚೆನ್ನಾಗಿ ಕಳೆದರು. ಬಿಟ್ಟು ಬೇರೆ ರಾಜಕೀಯದ ಯಾವುದೇ ಚರ್ಚೆಗಳು ಇಲ್ಲಿ ಆಗಿಲ್ಲ.
ನೀವು ಏನು ಪಕ್ಷದ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದೀರಿ?
ನಾನು ಹೇಳಿದ್ನಲ್ಲ, ಇಲ್ಲಿ ಇವತ್ತು ನಡೀತಾ ಇರೋದು ಒಂದು ಹುಟ್ಟುಹಬ್ಬದ ಒಂದು ಸಂತೋಷದ ಒಂದು ಹಬ್ಬ ನಮ್ಮ ಮನೇಲಿ ನಡೀತಾ ಇದೆ. ರಾಜಕೀಯ ಮಾತಾಡೋಕ್ಕೆ ಅವಕಾಶ ಸಿಕ್ಕಿಲ್ಲ. ಸಾಕಷ್ಟು ಜನ ಅವರು ಬೆಂಬಲಿಗರು ಬಂದಿದ್ದರು, ಮಾತಾಡೋಕ್ಕೂ ಸಿಕ್ಕಿಲ್ಲ. ಹಂಗೇನೋ ಮಾತಾಡಿದ್ರು ಹೇಳ್ತೀನಿ, ನಾ ಏನು ಅಸಮಾಧಾನ ಇಲ್ಲ.
ಈಗ ಬಿಜೆಪಿಯಲ್ಲಿ ತಾವೇನಾದರೂ ಲೋಕಸಭಾ ಕ್ಷೇತ್ರದ ಆಕಾಂಕ್ಷಿ,
ಪಕ್ಕದಲ್ಲೇ ಕುಂತಿದ್ರಿ ಸರ್, ಪಕ್ಕದಲ್ಲೇ ಕುಂತಿದ್ರಿ. ಇಷ್ಟು ದಿನ BJP ಕೆಲ ನಾಯಕರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ರಿ.
ಅದ ಅಸಮಾಧಾನ ಪಡಿಸ್ತಾ ಇದೆಯಲ್ಲ, ಈಗ ನೋಡಿ, ನಾನು ಕಳೆದ ಬಾರಿ ಹೇಳಿದ್ದೆಲ್ಲ, ನಾನು ವೀರಶೈವ ಲಿಂಗಾಯತರಿಗೆ ನಮ್ಮ ಪಕ್ಷದಲ್ಲಿ ಒಂದು ಅನುಕೂಲ ಮಾಡಿಕೊಡ್ಬೇಕು, ಪ್ರಿಫರೆನ್ಸ್ ಕೊಡ್ಬೇಕಂತ ಹೇಳಿದಲ್ಲ, ಅದ್ರ ತಕ್ಕಂಗೆ ನಮ್ಮ ರಾಜ್ಯ ಅಧ್ಯಕ್ಷರಾದ ವಿಜೇಂದ್ರ ಅವರನ್ನ ನಮ್ಮ ಸಮುದಾಯಕ್ಕೆ ಸೇರಿದಂಥ ಒಬ್ಬ ಒಳ್ಳೆಯ ಯೂತ್ ಯುವ ನಾಯಕನನ್ನು ನಮಗೆ ಕೊಟ್ಟಿದೆ. ಹೀಗಾಗಿ ನನಗೆ ಸಂತೋಷ ಇದೆ. ಇದೇ ಥರ ಬರೋ ದಿನಗಳಲ್ಲಿಯೂ ವೀರಶೈವ ಲಿಂಗಾಯತ ಏನು ನಾವು ಕಾರ್ಯಕರ್ತರಿರ್ಬೋದು, ನಮ್ಮ ನಾಯಕರಿರ್ಬೋದು, ಇವ್ರ ಮೇಲೆ ನಮ್ಮ ಪಕ್ಷದವರು ಅದನ್ನು ಪ್ರಿಫರೆನ್ಸ್ ಕೊಡಬೇಕು, ನಮಗೆಲ್ಲ ಅವಕಾಶ ಕೊಡಬೇಕು. ಒಂದು ಬಲಾಢ್ಯವಾದಂಥ ನಮ್ಮದು ಜಾತಿ ಇದೆ. ಹೀಗಾಗಿ ನಾನು ನಾನು ನಮ್ಮ ಜಾತಿಗೆ ಪ್ರಿಫರೆನ್ಸನ್ನು ನಮ್ಮ ಭಾರತೀಯ ಜನತಾ ಪಾರ್ಟಿಯವ್ರು ಕೊಡಬೇಕಂತ ನಾನು ಈಗಾದರೂ ಆಗ್ರಹಿಸ್ತೇನೆ.